ಅತಿ ಕಡಿಮೆ ಬೆಲೆಯಲ್ಲಿ ಮಾರುತಿ ಸ್ವಿಫ್ಟ್ ಮಾರಾಟಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ಇದು ಎರಡು ಸಾವಿರದ ಹನ್ನೊಂದನೇ ಮಾಡೆಲ್ ಆಗಿದ್ದು ಅತಿ ಕಡಿಮೆ ಬೆಲೆಗೆ ನಿಮಗೆ ದೊರಕುತ್ತದೆ. ನಮ್ಮ ವಿಡಿಯೋ ನೋಡಿ ಬಂದರೆ ಮತ್ತಿಷ್ಟು ಕಡಿಮೆ ಮಾಡುತ್ತಾರೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಹಾಂ ಸರ್.
ಸರ್, ಮಾರುತಿ ಸಿದ್ ಕಾರ್ ಮಾರಾಟಕ್ಕಿದೆಯಾ?
ರೆಡ್ ಹೌದು, ಮಾರಾಟಕ್ಕಿದೆ ಅದು. ಮಾರುತಿ ಸ್ವಿಫ್ಟು, ಇದು ಡಿಸೈ ಇದು ರಿಟ್ಜ್ ಅದು.
ಹಾಂ, ರಿಟ್ಜು.
ಮಾರುತಿ ರಿಟ್ಜು ಎರಡು ಸಾವಿರದ ಹನ್ನೊಂದು ಮಾಡಲ್ಲು.
ಹಾಂ.
V D I diesel.
Okay sir.
Diesel ಗಾಡಿ ತುಂಬ ಚೆನ್ನಾಗಿದೆ, ಕ್ಲೀನ್ ಆ್ಯಂಡ್ ಕಂಡೀಷನ್ ಆಗಿದೆ ಗಾಡಿ, ಒಂದು ಸ್ಕ್ರ್ಯಾಚ್ ಇಲ್ಲ.
ಹಾಂ.
ಒರಿಜಿನಲ್ ಆಗಿದೆ, ಆಕ್ಸಿಡೆಂಟ್ ಇಲ್ಲ, ಏನೂ ಇಲ್ಲ. ಇನ್ಶೂರೆನ್ಸ್ ಇದೆ, ಎಫ್ ಸಿ ಇದೆ, ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ಸ್ ಇದೆ.
ಎಷ್ಟು ಓನರ್ ಗಾಡಿ ಸರ್?
ಸರ್?
ಎಷ್ಟನೇ ಓನರ್ ಗಾಡಿ ಸರ್?
ಸರ್, ಇದು ಮೂರನೇ ಓನರು, ನಾವೇ ಓನರು ಇದಕ್ಕೆ. ನಮ್ಮ ಹೆಸರಲ್ಲೇ ಗಾಡಿ ಇದೆ.
ಹೌದಾ?
ಹೌದು, ನಮ್ಮ ಹೆಸರಲ್ಲೇ ಗಾಡಿ ಇದೆ.
ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರನ್ನೇ ಇದೆ?
ಹಾಂ, ನಮ್ಮ ಹೆಸರಲ್ಲೇ ಇದೆ, ಇದು ನಮ್ಮದೇ ಗಾಡಿ.
ಓಕೆ ಸರ್, ಏನಾದ್ರು ಏನಾದ್ರು ಕೇಸು ಲೋನ್ ಇದೆಯಾ ಸರ್ ಕಾರ್ ಮೇಲೆ?
ಗಾಡಿ ತುಂಬ ಚೆನ್ನಾಗಿದೆ. ಲೋನು ಏನೂ ಇಲ್ಲ ಸರ್, ಲೋನ್ ಇಲ್ಲ, ಏನೂ ಇಲ್ಲ, ಫುಲ್ ಕ್ಯಾಶ್ ಗಾಡಿ ಇದು.
ಹಾಂ ಸರ, ಟ್ರಾನ್ಸ್ಫರ್ ಏನು ನೀವೇ ಮಾಡ್ತೀರಾ ಅಲ್ಲ ಅವರೇ ಬಂದು ತಕೊ ಹೋಗ್ಬೇಕಾ?
ಹೌದು. ಇಲ್ಲ, ಬ ಇಲ್ಲ, ಆರ್ ಟಿ ಒ ಇಲ್ಲ, ನಮ್ಮ ನಮ್ಮಲ್ಲೇ ಆರ್ ಟಿ ಒ ಇದೆ. ಇಲ್ಲಿಂದಲೇ ಸಿ ಸಿ ಕೊಡಬೇಕಲ್ವಾ? ಬೇರೆಯವ್ರಿಗೆ ಸೇಲ್ ಮಾಡಿದ್ರೆ ನಾವು ಸಿ ಸಿ ಕೊಡ್ತೀವಿ.
ಹಾಂ.
ಟ್ರಾನ್ಸ್ಫರ್ ಅವ್ರು ಮಾಡ್ಕೋಬೇಕು.
ಓಕೆ ಸರ್. ಸರ್, ಗಾಡಿಗೆ ಎಷ್ಟು ಹೇಳ್ತೀರಾ?
ಹಾಂ ಸರ್, ಅದು ಎರಡೂವರೆ ಲಕ್ಷ ಹೇಳ್ತಾರೆ ಸರ್. ಫೈನಲ್ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದರೂ ಕಡಿಮೆ?
ಕಡಿಮೆ ಮಾಡೋಣ ಬನ್ನಿ ಸರ್, ಎರಡು ನಲ್ವತ್ತು ಕೊಟ್ಬಿಡೋಣ ಫೈನಲ್ಲು.
Okay sir.
ಸರಿ.
ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆಯಾ ಸರ್ ಕಾರ್ ಮೇಲೆ?
ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮ್ ಇದೆ ಸೋನಿದು, ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ.
ಎಲ್ಲ ಇದೆ ಸರ್. ಸೆಂಟ್ರಲ್ ಲಾಕ್ ಇದೆ, ಪವರ್ ವಿಂಡೋಸ್, ಪವರ್ ಸ್ಟೇರಿಂಗ್ ಇದೆ, ಎಲ್ಲ ಇದೆ ಸರ್.
ಕೊಡುವಾಗ ಅದೆಲ್ಲ ಸೇರಿಸಿ ಕೊಡ್ತೀರಲ್ವಾ?
ಎಲ್ಲ ಎಲ್ಲ ಸೇರಿಸಿ ಕೊಟ್ಬಿಡ್ತೀವಿ ಸರ್. ಸೇಮ್ ಆ್ಯಸ್ is ಏನಿದೆಯೋ ಅಷ್ಟೇ.
ಹಾಂ.
ಒಳ್ಳೆ ಮ್ಯೂಸಿಕ್ ಸಿಸ್ಟಮ್ಮು, ಒಳ್ಳೆ ಸ್ಪೀಕರ್ಸ್ ಎಲ್ಲ ಇದೆ, ಎಲ್ಲ ಸೇರಿಸಿ ಕೊಟ್ಬಿಡ್ತೀವಿ ಸರ್, ನಾವೇನು ತೊಗೊಳಲ್ಲ.
ಏನಾದ್ರು ಸ್ಕ್ರ್ಯಾಚ್ ಇದೆಯಾ ಸರ್ ಕಾರ್ ಮೇಲೆ?
ಇಲ್ಲ ಸರ್, ಒಂದು ಸಿಂಗಲ್ ಸ್ಕ್ರ್ಯಾಚ್ ಇಲ್ಲ ಸರ್. ಶೋರೂಮಿಂದ ಹೇಗೆ ಬಂದಿದೆಯೋ ಹಾಗಿದೆ ಗಾಡಿ.
ಗುಡ್ ಕಂಡೀಷನಲ್ಲಿದೆ.
How ಹೌದು ಹೌದು, Good Condition ಇದೆ ಸರ್ ಗಾಡಿ.
Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಆರ್ ಸಿ ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, seven four zero six nine two five five six five. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವಿ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಆರ್ ಸಿ ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, seven four zero six nine two five five six five. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವಿ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.